ನಂದು ಒಂದು ಸಿಮ್ ಅದಣ್ಣ, ಹಳಿ ಸಿಮ್ಮು.
ಹಾ ಹಾ
ಅದು ಬಕ್ಕಳ ವರ್ಷ ಆಯ್ತು ತೊಗೊಂಡು ಅದು. ಅದು ಯಾರ ಹೆಸರು ಮ್ಯಾಗ ತೊಗೊಂಡಿನಿ ಏನಿಲ್ಲ, ನನಗೆ ನೆನಪು ಹೋಗ್ಯದಪ್ಪ ಅದು. ಎಷ್ಟು ನೆನಪು ಅಂತೀನಿ, ನೆನಪು ಹೊಂಟಿಲ್ಲ ಅದು.
ಹಾ ಹಾ
ಅದು ಮುಂದೆ ಕಳೀಲಿ, ಬಂದಾಲಿ ಏನಾಲಿ, ಅದು ಹೆಂಗೆ ಮಾಡ್ಬೇಕಣ್ಣ ಅದು?
ಈಗ ಅದು ಸಿಮ್ ಚಾಲು ಆದಣ?
ಹಾಂ, ಚಾಲನೆ ಅದ ಅದು ಸಿಮ್.
ಹಾ, ನೋಡ್ರಿ ಎಲ್ಲಾ ವೀಕ್ಷಕ ದೇವರುಗಳೇ, ಈ ನಮ್ಮ ದಶರಥ ಅಣ್ಣವ್ರ ಅಪ್ಲೇನಿ ಬಹಳಷ್ಟು ಗ್ರಾಹಕರು ಏನದಲ್ಲ, ಈಗ ಯಾರ್ದೋ ಹೆಸ್ರ ಮೇಲೆ ಸಿಮ್ ಯೂಸ್ ಮಾಡ್ತಿರ್ತಾರ. ಅವ್ರ ಗೆಳೆಯನೋ ಗೆಳತಿನೋ ಅಣ್ಣನೋ ತಮ್ಮನೋ ತಂದಿನೋ ತಾಯಿ ಹೆಸ್ರ ಮ್ಯಾಲ. ಈಗ ಅವ್ರ ಸಂಗಟ ಸರಿಯಾಗಿರತನ ಏನದ ಅದು ಅವ್ರು ಇಸ್ಕೊಡ್ತಾರ, ಕಳೆದ್ರು ಬಂದಾದ್ರು ತಗೋತೀರಿ. ಈಗ ಒಂದ್ ವೇಳೆ ಯಾರೋ ಹೆಸ್ರ ಮೇಲೆ ತೊಗೊಂಡಿರ್ತೀರಿ, ಅವರು ಸತ್ತರು ಮಾಡಿದ್ರಪ್ಪ ಅಂತಂದ್ರು ಈಗ ಅದು ಅವರೇ ಬಂದು ಇಸ್ಕೊಡೋದು ಆಗಲ್ಲ. ನೀವು ಏನು ಅದಕ್ಕೆ ಏನು ಮಾಡ್ಬೇಕಾಗ್ತದ, ಈ ಸಿಮ್ಮು ಚಾಲು ಇದ್ದಾಗೆ ನಿಮ್ಗೊಂದು ಸರಳವಾಗಿ ವಿಧಾನ ಹೇಳಿಕೊಡ್ತೀನಿ. ನೀವೀಗ ಇದ್ದ ನೆಟ್ವರ್ಕ್ ಬಿಟ್ಟು ಏನದಲ್ಲ ಒಂದು 3 ತಿಂಗಳು ಬೇರೆ ನೆಟ್ವರ್ಕಿಗೆ ಪೋರ್ಟ್ ಆಗಿ ಹೋಗ್ಬೇಕಾಗ್ತದ. ನೋಡ್ರಿ, ಈ ರೀತಿ ಯಾರೇ ಸಿಮ್ಮು ಯೂಸ್ ಮಾಡ್ಲತ್ತೀರಿ.